ಆಗಿದೆ.
ನಡೆದಿದೆ, ಗಲಾಟೆ ನಡೆದಿದೆ. 7 ದಿನ ಆಯಿತು, ಇವಾಗ ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ, ಯಾಕೆ ಅನ್ನೋಂಥದ್ದು.
ಹೌದಾ? ಯಾಕೆಂತ ಇದು ಒನ್ ಅವರ್ಲಿ ಗೊತ್ತಾಗುತ್ತೆ. ಇದು ಬರೀ ಕಂಪ್ಲೇಂಟ್ ಅಂತ ಆಗಿರಲ್ಲ. ಒಂದು ಕಂಪ್ಲೇಂಟ್ ಕೊಡೋದು, ಪುನಃ ಒಂದಿನ ಅದು ಬರೋದು ಅದಲ್ಲ. ಏನೋ ದೊಡ್ಡದಾಗಿ ನಿರ್ಧಾರ ಮಾಡ್ಬೇಕಾದ್ರೆ ಸ್ವಲ್ಪ ಸಮಯ ತೊಗೊಳುತ್ತೆ. ಅದೇನು ದೊಡ್ಡ ನಿರ್ಧಾರ ಅಂತ ಇನ್ನೊಂದು ಅರ್ಧ ಗಂಟೆಲಿ ಗೊತ್ತಾಗುತ್ತೆ ನೋಡಿ.
ಈ
ಆಗಿದ್ದು
ಅಲ್ಲಲ್ಲ, ಈ ಕಂಪ್ಲೇಂಟ್
ಸೋಷಿಯಲ್ ಮೀಡಿಯಲ್ಲಿ ಜಟಾಪಟಿ ನಡೀತದೆ. ಈಗ ಚಿಪ್ಸು ಪಪ್ಸು ಅಂತ ಅಂದ್ಬಿಟ್ಟು ನೀವು ಒಂದು ಆ್ಯಂಗಲ್ ಹೇಳಿದ್ರಿ, ಫ್ಯಾನ್ಸ್ಗಳು ಒಂದು ಆ್ಯಂಗಲ್ ಹೇಳ್ತಾ ಇದ್ದಾರೆ. ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ಥರ ಆಗಿದೆ ಅಂತಂದು.
NIA ಎಲ್ಲ ಒಂದು ಕೆಲಸ ಮಾಡಿ, ಎಲ್ಲ ನಿಲ್ಲಿಸ್ಬಿಡಕ್ಕೆ ಹೇಳಿ. ಅದು ಅದು ಪೆಹಲ್ಗಾಮ್ ಹಗರಣ ಆಯ್ತು, ಕೊಲೆ ಆಯ್ತಲ್ಲ, ಎಲ್ಲ ನಿಲ್ಲಿಸ್ಬಿಡಕ್ಕೆ ಹೇಳಿ. NIA ಅವರೆಲ್ಲ ಮನೇಲಿ ಕೂತ್ಕೊಳಕ್ಕೆ ಹೇಳಿ. ಇವರು ತನಿಖಾ ವರದಿ ಸಿದ್ಧಪಡಿಸ್ಬಿಟ್ಟಿದ್ದಾರೆ. ಯಾರೋ ಡಿ ಡುಬಾಕ್ ಕಂಪ್ನಿಯವರೆಲ್ಲ ಇವ್ರು ಕೂತ್ಕೊಂಡು ಹೇಳ್ಬಿಟ್ರಂತೆ, ಎನ್ಕ್ವೈರಿ ಮಾಡ್ಬಿಟ್ಟಿದ್ರು. ಮಾಡಲಾಗಿ ನಮಗೆ ದಾಖಲಾತಿಗಳು ಸಿಕ್ಕಿರುತ್ತದೆ. ಅವರು ಕುಡಿದು ಅವ್ರಿಗೆ ಒಂದು ಪೆಂಗ್ ಮುಂಡೆಕ್ಕೆ ಒಂದು ಮಾತು ಹೇಳಿ, ಬೇವರ್ಸಿಗಳಿಗೆ ಒಂದು ಮಾತು ಹೇಳಿ. ಆ ಬೇವರ್ಸಿಗಳಿಗೆ ದಯವಿಟ್ಟು ಮ್ಯೂಟ್ ಹಾಕಬೇಡಿ, ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಮ್ಯೂಟ್ ಹಾಕಬೇಡಿ. ಒಂದು ರಿಕ್ವೆಸ್ಟು, ನನ್ನ ಬ್ಲಡ್ ಟೆಸ್ಟ್ ಮಾಡಿ. ಯಾರು ಕುಡಿತಾರೆ, ಯಾರು ಕುಡಿಯಲ್ಲ, ಯಾವ ನಟ ಕುಡಿತಾರೆ, ಕುಡ್ಕೊಂಡೇ ಕೂತಿರ್ತಾರೆ ಜನಕ್ಕೆ ಗೊತ್ತು. ನನ್ನ ಲೈಫಲ್ಲಿ ಒಂದು ಡ್ರಾಪ್ ಬಿಯರ್ ಹೇಗಿದೆ ಅಂತ ಟೇಸ್ಟ್ ನೋಡಿಲ್ಲ, ಸ್ಮೋಕ್ ಇಲ್ಲ, ನಾನ್ ವೆಜ್ ಕೂಡ ನಾನು ತಿಂತಾ ಇರಲ್ಲ. ಈ ಕೊಕೇನ್ ಅನ್ನೋ ಒಂದು ಸಿನಿಮಾ ನೋ ಕೊಕೇನ್ ನಡೀತಾ ಇತ್ತಲ್ಲ, ಅದಕ್ಕೊಂಚೂರು ಫಿಟ್ ಆಗಿರ್ಬೇಕು. ನೀವು ಬಂದಾಗ ಅದಕ್ಕೆ ಅದೊಂಚೂರು ಫಿಟ್ನೆಸ್ಗೆ ಒಂಚೂರು ವಾಕ್ ಮಾಡ್ತಾ ಇದ್ದೀನಿ. ಅದೊಂಥರ ಬೇರೆ ಥರದ್ದು ಬೇಕದು, ತುಂಬ ಆ್ಯಕ್ಷನ್ ಇದೆ ಅನ್ನೋ ಕಾರಣಕ್ಕೆ. ಹಾಗೆ ಪುಣ್ಯಾತ್ಮರಿಗೆ ಹೇಳಿ, ಒಂದು ಸಲನೂ ನನ್ನ ಲೈಫಲ್ಲಿ ಅದು ಬ್ಲಡ್ ಟೆಸ್ಟ್ ಮಾಡಿದ್ರೆ ಕುಡಿದಿರೋದು ಸಿಕ್ಕಾಕೊಂಡು ಬಿಡುತ್ತಾರಂತೆ ಆ ಕಾರಣಕ್ಕಂತೆ. ಅಯ್ಯೋ ಪೆಂಗ್ ಮುಂಡೆವಕ್ಕೆ ಒಂದು ಸ್ವಲ್ಪ ಹೇಳಿ, ಸ್ವಲ್ಪ ದಯಮಾಡಿ. ನಾನು ಈ ಸಮಯದಲ್ಲಿ ಅವ್ರು ಯಾರನ್ನೂ ಬೈಯಕ್ಕೆ ಹೋಗ್ಬೇಡಿ, ಅವ್ರು ಬೈದ್ರೆ ಪ್ರಯೋಜನ ಇಲ್ಲ. ಇದರಿಂದ ಯಾರು ಮಾಡಿಸಿರ್ತಾರೋ ಅವ್ರು ಬಿಸಿ ಮುಟ್ಟಬೇಕು. ಇಷ್ಟು ಸಲ ನಾವೇನು ಮಾಡ್ತಾ ಇದ್ವಿ, ನಾನು 5 ದಿನದಿಂದ ಯಾಕೆ ಇದ್ದೆ ಅಂದರೆ, ಯಾವ ಪುಣ್ಯಾತ್ಮರು ಇದ್ರ ಹಿಂದೆ ಇನ್ನೂ ಇದ್ದು ರಿಕ್ವೆಸ್ಟ್ ಮಾಡಿದ್ರು, ಮಾತಾಡೋಣ ಸಾಲ್ವ್ ಮಾಡೋಣ ಅಂತಾರೆ ಇದ್ದವರು. ಕಟ್ ಮಾಡಿ ನೋಡ್ರೆ ನಾನು ಸಂಜೆ 6:30 ಎಲ್ಲ ಪೇಜಲ್ಲಿ ಹಾಕಿಸ್ಬಿಟ್ಟವ್ರೆ. ಇರಲಿ, ನನಗೆ ಗೊತ್ತು ಹೇಗೆ ಮಾಡಬೇಕು ಅಂತ. ಇದು ಬರೀ ಸೋಷಿಯಲ್ ಮೀಡಿಯಲ್ಲಿ ಹಾಕಿ ಅಥವಾ ಇದರಲ್ಲಿ ಯಾವುದೋ ಹಾಕೋದು ಅಲ್ಲ, ಇದು ಗೊತ್ತು ನಾವು ಯಾವ ಥರ.
ಸರಿ, ಈಗ ಘಟನೆ ಆದಾಗ ಈಗ ದರ್ಶನ್ ಅವರ ಆಗಲಿ ಅಥವಾ ಅವರ ಫ್ಯಾನ್ಸ್ ಆಗಲಿ ನಿಮ್ಮ ಜೊತೆ ಮಾತಾಡುವಂಥ ಪ್ರಯತ್ನಗಳಾಗಿದೆಯಾ?
ಹಾಂ, ಒಂದು ಕೆಲಸ ಮಾಡಿ, ಒಂದು ನಿಮಿಷ ರೀ. ಮಹೇಶ್, ಮಹೇಶ್, ಇವರು ಪ್ರಮೋದ್ ಇಲ್ಲೇ ಇದ್ದೀರಿ, ಬನ್ನಿ. ಆ ಘಟನೆ ಆ ಜಾಗದಲ್ಲಿ ಇದ್ರು. ಚಿಪ್ಸು ಪಪ್ಸ್ ಕಾಯ್ತು ಗಲಾಟೆ, ವೆಪನ್ ತೆಗೆದಿದ್ರು ಇಲ್ವೋ ಒಂದೇ ಪ್ರಶ್ನೆ. ಚಿಪ್ಸು ಪಪ್ಸ್ ಮಹೇಶ್ ಒಂದು ನಿಮಿಷ.
ಹಾಂ
ಏ ಮಹೇಶ್ ಬನ್ರಿ, ನಿಮ್ದು ಒಳ್ಳೆ ಇನ್ಸೈಟ್ ಕಣ್ರಿ. ಥೋ, ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ ಮಹೇಶ್ಗೆ. ಯಾವ ಕರೆದಿದ್ದು ಯಾರು ಗೊತ್ತಾ ಪಾರ್ಟಿಗೆ ಕಾರ್ಯಕ್ರಮಕ್ಕೆ? ಬರ್ತಾರೆ. ಅಣ್ಣ ಎಲ್ಲಿದೆಯಣ್ಣ? ಅಲ್ಲಿ ಹುಡುಕ್ತೀನಿ, ನೀವು ಇಲ್ಲಿ ನೋಡ್ತಾ ಇದ್ದೀನಿ. ಡಾನ್ ಥರ ಬರ್ತಿಲ್ಲಪ್ಪ ನೀ ಅಂತ ಡಾನ್ ಇದ್ದು ನಾನು ನೋಡಿ ನನ್ನ ಮೇಲೆ ಮಚ್ಚೆಲ್ಲ ತೋರಿಸ್ಬಿಟ್ರು. ಇಂಥ ಡಾನೇ ಕರೆದ್ಬಿಟ್ಟು ಇಂಥ ಡಾನ್ ನೋಡಿ. ಈ ಅಪ್ಪನ ಇದೆಷ್ಟು ದಿನ ಸುಮ್ಮಿದ್ದೆ, ಇವ್ರು ಬಂದರು. ಇವ್ರ ಹೆಸರು ಮಹೇಶ್ ಅಂತ.
ಸರ್, ಅಲ್ಲಲ್ಲ, ಓಕೆ.
ಬಹಳಷ್ಟು ಸೋಷಿಯಲ್, ಇರಪ್ಪ ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ ಬಿಡ್ರಯ್ಯ. ಸೋಷಿಯಲ್ ಮೀಡಿಯಾದ ಬಹಳಷ್ಟು ಪೇಜಸ್ ಹ್ಯಾಂಡ್ ಮಾಡ್ತಾರೆ, ಒಂದಷ್ಟು ಕಾರ್ಯಕ್ರಮಗಳು ನಾನು ಕರೆದಿದ್ದಾರೆ, ನನ್ನ ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಸಮಯದಲ್ಲಿ ಕಮರ್ಷಿಯಲ್ ಆಂಗಲ್ ಯೋಚನೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ Pratham ದೇವ್ರ ಪೂಜೆ ಇದೆ ಬನ್ನಿ ಅಂದರು. ಹೌದು ಇಲ್ವೋ ಅವ್ರನ್ನ ಕೇಳಿ, ಅವರೇ ಹೇಳ್ತಾರೆ.
ಒಂದು ಮುಂದೆ ಬಂದ್ಬಿಡಿ, ಮುಂದೆ ಬಂದ್ಬಿಡಿ ನೀವು ಈಗ ನೀವೇ ಘಟನೆ ಪ್ರತ್ಯಕ್ಷದರ್ಶಿ ಈಗ.
ನಾನು ಅವ್ರ ಮುಂದೆ ಬನ್ನಿ. ಹ್ಞೂ.